सो कॉसिकर्टी डिग्री टू मैनस काग्री सो कॉस् फोर्टी फैग्री ऐन वन बै रूट आचुअली फोर्टिफाइव आगोल ಇದು ಕಾಟ್ ಫೋರ್ಟಿ ಫೈವ್ ಡಿಗ್ರಿ ಆಗ್ಬೇಕು ಕಾಟ್ ಫೋರ್ಟಿ ಡಿಗ್ರಿ ಅಂತ ತಗೊಳ್ಳಿ ಸೊ ಕಾಟ್ ಫೋರ್ಟಿ ಡಿಗ್ರಿ ಏನಾಗುತ್ತೆ ಒನ್ ಬರುತ್ತೆ ಸೊ ಇದನ್ನ ಆಡ್ ಮಾಡಿ ಒನ್ ಬೈ ಟು ಪ್ಲಸ್ ಒನ್ ಬೈ ಟು ಏನಾಗುತ್ತೆ ಒನ್ ಡಿವೈಡೆಡ್ ಬೈ ಟು ಮೈನಸ್ ಒನ್ ಒನ್ ಓಕೆ ದಿಸ್ ಈಸ್ ಈಕ್ವಲ್ ಟು ಒನ್ ಸೊ ದಿಸ್ ಈಸ್ ಈಕ್ವಲ್ ಟು ಸೈನ್ ನೈಂಟಿ ಡಿಗ್ರಿ ಸೊ ಸೈನ್ ನೈಂಟಿ ಡಿಗ್ರಿ ವ್ಯಾಲ್ಯೂ ಏನಾಗುತ್ತೆ ಈಕ್ವಲ್ ಟು ಒನ್ ಆಗತ್ತೆ ಮಕ್ಕಳಿಗೆ ಸೊ ಹಾಗಾಗಿ ಇಲ್ಲಿ ಸೈನ್ ಥರ್ಟಿ ಡಿಗ್ರಿ ಪ್ಲಸ್ ಕೋಸ್ ಸಿಕ್ಸ್ಟಿ ಡಿಗ್ರಿ ಡಿವೈಡೆಡ್ ಬೈ ಕೋಸಿಕ್ಯಾಂಡ್ ಥರ್ಟಿ ಡಿಗ್ರಿ ಮೈನಸ್ ಇದು ಕಾರ್ಡ್ ಮಕ್ಕಳೇ ಹಾ ಕಾಟ್ ಫೋರ್ಟಿ ಫೈವ್ ಡಿಗ್ರಿ